ಹಾರಗಿರಿ ಪಟ್ಟಣದ ಚಿಗುರು ಪಾಟೀಲ್ ಆಸ್ಪತ್ರೆ ಮತ್ತು ಗಂಟಲು ಆಸ್ಪೆಟಲ್ ಹತ್ತಿರ ವಿನಂತಿ ಮೇರೆಗೆ ಬಸ್ ನಿಲುಗಡೆ ಪಟ್ಟಣದ ಪ್ರಮುಖ ರಸ್ತೆಯಾದ ಜತ್ ಜಂಬೋಟಿ ರಸ್ತೆಯ ಬದಿಯಲ್ಲಿ ಇರುವ ಚಿಗುರು ಆಸ್ಪತ್ರೆ ಮತ್ತು ಪಾಟೀಲ್ ಆಸ್ಪತ್ರೆ ಮತ್ತು ಮೂಗು ಗಂಟಲು ಆಸ್ಪತ್ರೆ ಹತ್ತಿರ ವಿನಂತಿ ಮೇರೆಗೆ ಬಸ್ ನಿಲುಗಡೆ ನಾಮಪಾಲಕವನ್ನು ಯಲವು ಕೀಳು ತಜ್ಞರಾದ ಡಾಕ್ಟರ್ ಸಂಜು ಪಾಟೀಲ್ ಉದ್ಘಾಟಿಸಿದರು ಸಾರ್ವಜನಿಕರಿಗೆ ಬಡವರಿಗೆ ಅನುಕೂಲವಾಗಲಿ ಎಂದು ಹಾರಗಿರಿ ಕ್ರಾಸ್ನಿಂದ ಬರುವ ಪ್ರಯಾಣಿಕರಿಗೆ ಆಸ್ಪತ್ರೆಗೆ ಹೋಗಲು ತುಂಬಾ ಅನುಕೂಲವಾಗಲಿದೆ ಎಂದು ಡಾಕ್ಟರ್ ವಿ ಎಸ್ ಮಾಳಿ ಹೇಳಿದರು ವಿವೇಕ್ ಗಂಟಿ ಹಾಗೂ ಹನುಮಂತ್ ಬನಾಜ್ ತುಂಬಾ ಶ್ರಮಪಟ್ಟು ವಿನಂತಿ ಮನೆಗೆ ಬಸ್ ನಿಲುಗಡೆಯನ್ನು ಮಾಡಿಸಿದ್ದಕ್ಕೆ ಅವರನ್ನು ಶಾಲು ಹೊರಿಸಿ ಅವರಿಗೆ ಗೌರವ ಸಲ್ಲಿಸಿದರು ಇದೇ ಸಂದರ್ಭದಲ್ಲಿ ಡಾಕ್ಟರ್ ರಾಜಶೇಖರ್ ಮಾಳಿ ಮುರುಗಪ್ಪ ಟಕ್ಕನೋರ್ ಶ್ರೀಮಂತ್ ಪುರಾಣಿ ಟಿ ಕೆಎಸ್ಆರ್ಟಿಸಿ ಕಂಟ್ರೋಲರ್ ಆದಂತಹ ದೇವಪ್ಪ ಕುರಿ ಅಶೋಕ್ ಕುರಿ ಸಿದ್ದಪ್ಪ ಹಾಡುಗಾರ್ ಪಾಂಡ್ಯ ಚಿಗುರು ಮತ್ತು ಪಾಟೀಲ್ ಆಸ್ಪಿಟಲ್ ಸಿಬ್ಬಂದಿಗಳು ಮತ್ತು ಹಾರುಗಿರಿ ಪಟ್ಟಣದ ಗಣ್ಯರು ಉಪಸ್ಥಿತರಿದ್ದರು ವರದಿ ಯು ಕೆ ಯುಕೆ ನ್ಯೂಸ್ ರಾಯಭಾಗಿಸಿ ಬಸ್ ನಿಲುಗಡೆ ಮಾಡಬೇಕೆಂದು ಹನುಮಂತ ಬನಾಜ್ ಹಾಗೂ ಅವರು ಎಲ್ಲ ತಂಡದವರು ಸಾಮಾಜಿಕ ಸೇವೆಗಾಗಿ ತುಂಬ ಪ್ರಯತ್ನ ಮಾಡುತ್ತಿದ್ದು ಇವತ್ತು ಅವರ ಪ್ರಯತ್ನಕ್ಕೆ ಫಲ ಸಿಕ್ಕಿದೆ ಅದಕ್ಕಾಗಿ ನಾವೆಲ್ಲ ಗ್ರಾಮಸ್ಥರ ಪರವಾಗಿ ಮತ್ತು ಸಾರ್ವಜನಿಕರ ಪರವಾಗಿ ಅವರನ್ನು ಆರ್ಥಿಕವಾಗಿ ಅಭಿನಂದಿಸ್ತಾ ಇದ್ದೀವಿ ಹೆಣ್ಣುಮಕ್ಕಳು ವಿಶೇಷವಾಗಿ ಚಿಕ್ಕ ಮಕ್ಕಳು ಭಾಳ ಕಷ್ಟವನ್ನು ಅನುಭವಿಸ್ತಾ ಇದ್ದರು ಈಗ ಈ ಬಸ್ ನಿಲುಗಡೆ ಆಗುವುದರ ಮೂಲಕ ಎಲ್ಲರಿಗೂ ತುಂಬ ಅನುಕೂಲ ಆಗಿದೆ ಈ ಇದೇ ರೀತಿ ಇವರ ಸಾಮಾಜಿಕ ಕಳಕಳಿ ಮುಂದುವರಿಯಲೆಂದು ಆಶಿಸಿ ನಾನು ಅವರಿಗೆ ಮತ್ತೊಮ್ಮೆ ಪೂರ್ವಕವಾಗಿ ಅಭಿನಂದಿಸುತ್ತೇನೆ ಧನ್ಯವಾದಗಳು ಹೆಣ್ಣು ಮಕ್ಕಳು ಹಾಸ್ಪಿಟಲ್ ಸೊ ಹೆಣ್ಮಕ್ಳದು ಆಮೇಲೆ ಆದವ್ರದ್ದು ಚಿಕ್ಕ ಮಕ್ಕಳದು ಸರಿ ಇಲ್ಲಿ ಸುಮಾರು ನಾಲ್ಕೈದು ಹಾಸ್ಪಿಟ್ಲ್ ಇರೋದ್ರಿಂದ ಆಮೇಲೆ ಇಲ್ಲಿ ಒಂದು ಸ್ವಲ್ಪ ಡೆವಲಪ್ಮೆಂಟ್ ಏರಿಯಾ ಇರೋದ್ರಿಂದ ಇಲ್ಲಿ ಬಸ್ಸಂದು ಭಾಳ ಒಂದು ಅಡಚಣೆ ಆಗಿತ್ತು ಸುಮಾರು ತಿಂಗಳಿಂದ ಒಂದು ವರ್ಷದಿಂದ ಅರ್ಜಿಗಳು ಕೊಟ್ಟರು ಅದೊಂದು ಸ್ವಲ್ಪ ಎಲ್ಲ ಇದು ಮಾಡಿ ಒಂದು ಸ್ವಲ್ಪ ಭಾಳ ತ್ರ ಡಿಲೇ ಮಾಡ್ತಾಯಿದ್ರು ಟಿ ಸರ್ ಹಿಂಗಾಗಿ ಮಾನ್ಯ ನಾವು ಪ್ರೆಷರ್ ಮಾಡಿ ಇದನ್ನು ನಾವು ಮಾಡಿಸಿದ್ದೀವಿ ಇಲ್ಲಿ ಈಗ ಎಲ್ಲರಿಗೂ ಒಂದು ಲೋಕಲ್ ಹಾರಿಗೆ ಪಟ್ಟಣದ ಸರೌಂಡಿಂಗ್ ಒಂದು ಸುಮಾರು ಹಳ್ಳಿಗಳು ಇದ್ರ ಮ್ಯಾಗ ಅವಲಂಬನೆ ಇದ್ದಾವೆ ಆದರೆ ಇಲ್ಲಿಗೆ ಹಾಸ್ಪಿಟ್ಲ್ ದೂರ ಇರುವುದಿಂದ ಬಸ್ ಸ್ಟಾಂಡ್ ದೂರ ಇರುವುದಾಗ ಬಸ್ ಸ್ಟ್ಯಾಂಡು ಮತ್ತು ಹಾಸ್ಪೆಲ್ ದೂರ ಇರೋದ್ರಿಂದ ಭಾಳ ಸಮಸ್ಯೆ ಆಗ್ತೈತಿ ಈಗ ನಾವು ಟಿ ಎಚ್ ಅವ್ರ ಜಿಲ್ಲಾಧಿಕಾರಿ ಅವರು ಕೂಡ ಮಾತಾಡಿದಾಗ ಅವರು ಇಲ್ಲ ನಾವು ಸರ್ ನಾವು ವಿಸಿಟ್ ಮಾಡಿ ನಾವು ಮಾರ್ಚ್ ಅಂತ ಹೇಳಿದ್ರು ಅದೇ ಪ್ರಕಾರ ಅವರು ಮಾತು ಮಾರಿಕೊಟ್ಟವ್ರು ಅವ್ರಿಗೂ ಕೂಡ ಧನ್ಯವಾದಗಳು ಆಮೇಲೆ ಕೆ ಎಸ್ ಆರ್ ಟಿ ಸಿ ಅವ್ರಿಗೆ ಎಲ್ಲರಿಗೂ ಕೆ ಎಸ್ ಆರ್ ಟಿ ಸಿ ಮ್ಯಾನೇಜರು ಡಿಪೋ ಮ್ಯಾನೇಜರ್ ಅವ್ರಿಗೆ ಆದಷ್ಟು ಇಲ್ಲಿ ಹೆಚ್ಚಿನ ಪ್ರಮಾಣದಾಗ ಬಸ್ ನಿಲ್ಲುವಂಥ ನಿಲ್ಲಿಸುವಂಥ ವ್ಯವಸ್ಥೆ ಮಾಡಿರಿ ದಯವಿಟ್ಟು ನಿಮ್ಮ ಹಂಬಲ್ ರಿಕ್ವೆಸ್ಟ ಆಮೇಲೆ ಇನ್ನೊಂದು ಏನಂತಂದರೆ ಹಾಸ್ಪಿಟ್ಲದ ಎಲ್ಲ ಇಲ್ಲಿ ಇಲ್ಲಿರುವಂಥ ಘಟ್ರದ್ದು ನೀರು ಹೊರಗಡೆ ಎಲ್ಲಿ ಹೋಗಕ್ಕೆ ಅವಕಾಶನೇ ಇಲ್ಲ ಗಟ್ರು ಎಲ್ಲೂ ಸಪ್ಲೈ ಆಗಂಗಿಲ್ಲ ಪಾಪ ಏನ್ ಮಾಡಿರಂದ್ರ ಹಾಸ್ಪಿಟ್ಲ್ ಬರುವಂತ ನೀರನ್ನ ಇಲ್ಲಿ ರೋಡದಂಡಿಗೆ ಗಟ್ರ ಕುಣಿ ತಗದಿ ತಗದ ಅದೊಳಗೆ ಇಂಗೂ ಗಸಲ ಮಾಡ್ಕೊಂಡಾರ ಹಿಂಗಾಗಿ ಅದ್ರದ್ದು ಕೆಟ್ಟ ಸ್ಮೆಲ್ ಐತೆ ಅದಕ್ಕೆ ದಯವಿಟ್ಟು ಪುರಸಭೆಯವರಾಗಲಿ ಇದಕ್ಕೆ ಸಂಬಂಧಪಟ್ಟ ಸಂಬಂಧಪಟ್ಟಂತ ಅಧಿಕಾರಿಗಳು ಇದ್ರ ಬದಲು ಗಮನ ಕೊಡಬೇಕು ಯಾಕಂದ್ರೆ ದೊಡ್ಡ ಸಮಸ್ಯೆ ಕೆಟ್ಟ ಹೊಲಸ ಇಲ್ಲಿ ಹಾಸ್ಪಿಟಲ್ ಐತಿ ರೋಗಿಗಳಿಗೆ ಇಲ್ಲಿ ಟ್ರೀಟ್ಮೆಂಟ್ ಮಾಡುವಂತ ಒಂದು ದೇವಾಲಯಗಳು ಇದ್ದಂಗೆ ಹಾಸ್ಪಿಟಲ್ ಇಲ್ಲೇ ಈ ಮನೆಗೆ ಗಬ್ಬು ವಾಸನೆ ಇದ್ರೆ ಇದರ ಪರಿಣಾಮ ಬೀರ್ತೈತಿ ಇದು ನಿಮ್ಮ ಪುರಸಭೆ ಆಗಲಿ ಇದಕ್ಕೆ ಸಂಬಂಧಪಂಥ ಅಧಿಕಾರಿಗಳಿಗಾದರೂ ಇದೇ ನಿಮಗೆ ಶೋಭೆ ತರುವಂತದ್ದು ಅಲ್ಲ ಇದಕ್ಕೆ ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸಿ ಇದರ ಕ್ರಮ ತಗೋಬೇಕಂತೇಳಿ ನಮ್ದು ಮನವಿ ಐತಿ ಇಲ್ಲ ಅಂದ್ರೆ ಇದಕ್ಕೆ ಇದ್ರ ಬದಲು ನಾವು ಉಗ್ರವಾದ ಹೋರಾಟ ಮಾಡಬೇಕಾಗ್ತದೆ ವಿವೇಕಾನಂದ ಹೇಳ್ತೀವಿ